ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, Ayurvedic tips in kannada ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಕೂದಲನ್ನು ಕಪ್ಪಾಗಿಸುವುದು ಹೇಗೆ, ಮನೆ ಮದ್ದನ್ನು ತಯಾರು ಮಾಡಿಕೊಳ್ಳುವುದು ಅನ್ನೋದನ್ನು ಈ ವಿಡಿಯೋದ ಮೂಲಕ ತಿಳಿಯೋಣ ಸ್ನೇಹಿತರೆ. ಹಾಗೆ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಒಂದು ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ, ಹಾಗೆ ಒಂದು ಲೈಕ್ ಕೂಡ ಕೊಡಿ ಸ್ನೇಹಿತರೆ. ವಿಡಿಯೋ ಇಷ್ಟವಾದರೆ ಲೈಕ್ ಕೊಡಿ ಸ್ನೇಹಿತರೆ. ಬನ್ನಿ ವಿಡಿಯೋ ಮುಂದುವರಿಸೋಣ ಸ್ನೇಹಿತರೆ. ಇತ್ತೀಚಿನ ದಿನಗಳಲ್ಲಿ ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕ ಎಲ್ಲರಿಗೂ ಬಿಳಿ ಕೂದಲು ಆಗ್ತಾನೆ ಇರುತ್ತೆ ಸ್ನೇಹಿತರೆ. ಯಾಕೆ ಹಾಗಾಗುತ್ತೆ ಅಂದರೆ ಸ್ನೇಹಿತರೆ, ನಾವು ಪೋಷಕಾಂಶ ಇಲ್ಲದೇ ಇರುವಂತಹ ಆಹಾರಗಳನ್ನು ಆಹಾರ ಪದ್ಧತಿಯಿಂದ ಈ ರೀತಿ ಆಗ್ತಾ ಇರುತ್ತೆ ಸ್ನೇಹಿತರೆ. ಪೋಷಕಾಂಶಗಳಿರುವಂತಹ ಆಹಾರಗಳೆಂದರೆ ತರಕಾರಿ, ಹಣ್ಣು, ಚಪಾತಿ, ರೊಟ್ಟಿ, ರಾಗಿ ಮುದ್ದೆ ಈ ಥರ ಎಲ್ಲ ಯೂಸ್ ಮಾಡುವುದರಿಂದ ಸ್ನೇಹಿತರೆ ನಮ್ಮ ಕೂದಲು ಕಪ್ಪಾಗುತ್ತೆ. ಮತ್ತು ನಾವು ಕೆಲವು ಮನೆಯಲ್ಲಿ ಮಾಡಿಕೊಳ್ಳುವಂಥ ರೆಡಿಮೇನ ಯೂಸ್ ಮಾಡುವುದರಿಂದ ಕೂದಲು ಕಪ್ಪಾಗಿಸಿ ಇರ್ಬೋದು, ಶಾಶ್ವತವಾಗಿ ಕಪ್ಪಾಗಿಸ್ಬೋದು ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಯಾರು ಕೂಡ ತಲೆಗೆ ಜಾಸ್ತಿ ಎಣ್ಣೆಯನ್ನು ಯೂಸ್ ಮಾಡೋದಿಲ್ಲ. ಹಾಗಾಗಿ ಬೇಗನೆ ಕೂದಲು ಕಪ್ಪಾಗುತ್ತೆ, ಬಿಳಿ ಆಗುತ್ತೆ ಸ್ನೇಹಿತರೆ. ಕಪ್ಪಾಗಲಿಕ್ಕೆ ನಾವು ವಾರಕ್ಕೆ ಒಮ್ಮೆನಾದರೂ ಇಲ್ಲ ವಾರಕ್ಕೆ ಎರಡು ಸರಿ ಆದ್ರೂ ಎಣ್ಣೆಗೆ ತಲೆಗೆ ಎಣ್ಣೆ ಹಚ್ಚಿ ಒನ್ ಅವರ್ ಬಿಟ್ಟು ಸ್ನಾನ ಮಾಡುವುದರಿಂದ ನಮ್ಮ ಕೂದಲು ಕಪ್ಪಾಗುತ್ತೆ ಸ್ನೇಹಿತರೆ, ಬಿಳಿ ಬೆಳ್ಳಗಾಗುವುದಿಲ್ಲ. ಹಾಗೆಯೇ ಮನೆಯಲ್ಲಿ ತಯಾರು ಮಾಡಿಕೊಳ್ಳುವಾದ ರೆಡಿಮಿ ಹೇಗೆ ಅಂತ ನಾವು ಈ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಪೋಷಕಾಂಶಗಳನ್ನು ಹೆಚ್ಚಾಗಿಸುವಂತಹ ರೆಡಿಮಿ ಹೇಗೆ ನಾವು ಮನೆಯಲ್ಲಿ ತಯಾರು ಮಾಡಿಕೊಳ್ಳುವುದು, ಯಾವ ರೀತಿ ಇರುತ್ತೆ ಅನ್ನೋದನ್ನು ಈ ವಿಡಿಯೋದ ಮೂಲಕ ಸಂಪೂರ್ಣವಾಗಿ ತಿಳಿಯೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಒಂದು ಪಾತ್ರೆ ತಗೋಬಿಟ್ಟು ಅದರಲ್ಲಿ ಒಂದು ಎರಡು ಲೋಟದಷ್ಟು ನೀರನ್ನು ಹಾಕಿಬಿಟ್ಟು ಒಂದು ಚಮಚ ಒಂದು ಮೆಂತ್ಯಕಾಳನ್ನು ತೆಗೆದುಕೊಂಡು ಸ್ನೇಹಿತರೆ, ಮೆಂತ್ಯಕಾಳಿನಲ್ಲಿ ಪೋಷಕಾಂಶದ ಸತ್ವವು ಹೆಚ್ಚಾಗಿರುತ್ತೆ ಸ್ನೇಹಿತರೆ. ಇದರಲ್ಲಿ vitamin A, vitamin B, vitamin C, ಪೌಷ್ಟಿಕಾಂಶದ ಪೊಟ್ಯಾಸಿಯಂ, ಮ್ಯಾಗ್ನೀಸಿಯಂನಂತಹ ತತ್ವವು ಇದರಲ್ಲಿ ಇರುವುದರಿಂದ ಸ್ನೇಹಿತರೆ, ನಾವು ವಾರಕ್ಕೆ ಒಮ್ಮೆ ಇಲ್ಲ ಎರಡು ಬಾರಿ ಇದನ್ನು ತಲೆಗೆ ನಾವು ಇದನ್ನು ರೆಡಿಮಿ ಮಾಡಿಕೊಂಡು ತಲೆಗೆ ಲೇಪನ ಮಾಡುವುದರಿಂದ ಸ್ನೇಹಿತರೆ ಶಾಶ್ವತವಾಗಿ ಕೂದಲನ್ನು ಕಪ್ಪಾಗಿಸ್ಬೋದು. ಇದರ ಜೊತೆಗೆ ಸ್ನೇಹಿತರೆ, ಒಂದು ಕಪ್ಪು ನಾವು ಮನೆಯಲ್ಲಿ ತಯಾರು ಮಾಡಿಕೊಳ್ಳುವಂತಹ ಟೀ ತಯಾರು ಮಾಡ್ತೀವಲ್ಲ, ಟೀ ಪೌಡ್ರನ್ನು ನಾವು ಇದಕ್ಕೆ ಆ್ಯಡ್ ಮಾಡಿಕೊಂಡು ಒಂದು ಐದರಿಂದ ಆರು ನಿಮಿಷ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು ಸ್ನೇಹಿತರೆ. ಚೆನ್ನಾಗಿ ಕುದ್ದಾದ ನಂತರ ಇದನ್ನು ಕುದಿಲಿಕ್ಕೆ ಬಿಡಬೇಕು ಚೆನ್ನಾಗಿ. ಇದರಲ್ಲಿ ಮೆಂತ್ಯ ಕಾಳು ಮತ್ತು ಟೀ ಪುಡಿಯ ಸತ್ವವು ಇದರಲ್ಲಿ ಸೇರ್ಪಡೆ ಆಗಬೇಕು. ನೀರಿನಲ್ಲಿ ಚೆನ್ನಾಗಿ ಕುದ್ದಾದ ನಂತರ ಇದು ಚೆನ್ನಾಗಿ ಕುದ್ದಿದ ನಂತರ ಸೇರಿ ಸೇರಿಸಿದ ನಂತರ ಸ್ನೇಹಿತರೆ, ಹಾಗೆ ಸ್ನೇಹಿತರೆ ಇದನ್ನು ಕುದಿಸಿದ ನಂತರ ಏನು ಮಾಡಬೇಕು ಅಂದರೆ ಅದನ್ನು ಒಂದು ಎರಡು ಮೂರು ನಿಮಿಷ ಇದನ್ನು ಆರಲಿಕ್ಕೆ ಬಿಡಬೇಕು ಸ್ನೇಹಿತರೆ. ತಣ್ಣಗಾದ ನಂತರ ಇದನ್ನು ನೋಡಿದ್ರಲ್ಲ ಸ್ನೇಹಿತರೆ, ಒಂದು ಕಪ್ಪಿನಷ್ಟಕ್ಕಿಂತ ಕಡಿಮೆ ಆಯಿತು. ಎಲ್ಲ ತುಂಬ ಚೆನ್ನಾಗಿ ಕದ್ದು ಕೆಂಪುಗೆ ಕಪ್ಪಗಾಗಿದೆ ಸ್ನೇಹಿತರೆ. ಈ ರೀತಿ ಆಗೋವರೆಗೂ ನಾವು ಚೆನ್ನಾಗಿ ಕುದಿಸ್ಕೊಂಡ್ಬಿಟ್ಟು ಇದನ್ನು ಒಂದು ಎರಡು ಮೂರು ನಿಮಿಷ ಗ್ಯಾಸ್ ಆಫ್ ಮಾಡಿ ಕೆಳಗಡೆ ಇಳಿಸಿ ತಣ್ಣಗಾಗಲಿಕ್ಕೆ ಒಂದು ಮೂರು ನಿಮಿಷ ಕೆಳಗಡೆ ಇಟ್ಟ ನಂತರ ಈ ರೀತಿಯಾಗಿ ಸೋಸ್ಕೋಬೇಕು ಸ್ನೇಹಿತರೆ. ಫಿಲ್ಟ್ರ್ ಮಾಡಿಕೊಂಡು ಈ ರೀತಿ ಫಿಲ್ಟ್ರ್ ಮಾಡಿಕೊಂಡ ನಂತರ ಹೀಗೆ ಮುಂದೆ ಏನು ಮಾಡಬೇಕು ಅಂತ ಹೇಳ್ತೀನಿ ಸ್ನೇಹಿತರೆ. ಹಾಗೆ ವಿಡಿಯೋ ಪೂರ್ತಿ ನೋಡಿ ಸ್ನೇಹಿತರೆ, ಅರ್ಧಕ್ಕೆ ಕ್ಲಿಕ್ ಆಗಬೇಡಿ. ಪೂರ್ತಿ ಪೂರ್ತಿ ವಿಡಿಯೋ ನೋಡೋದ್ರಿಂದ ಯೂಸ್ಫುಲ್ ಇರುತ್ತೆ, ನಿಮಗೂ ಅರ್ಥ ಆಗುತ್ತೆ ಸ್ನೇಹಿತರೆ. ಅರ್ಧ ಬರ್ಧ ನೋಡಬಾರ್ದು ನೋಡಬೇಡಿ ಸ್ನೇಹಿತರೆ. ಇದಕ್ಕೆ ಮೆಹಂದಿ ಪೌಡ್ರ್ ತೊಗೊಂಡಿದ್ದೀನಿ ಸ್ನೇಹಿತರೆ. ಮೆಹಂದಿ ಪೌಡ್ರು ಮತ್ತು ಇಂಡಿಕಾ ಪೌಡ್ರ್ ಇದೆ. ಕೂದಲು ಕೆಂಪಾಗಲಿಕ್ಕೆ ಸ್ನೇಹಿತರೆ, ಸರಿಯಾಗಿ ಕೇಳಿಸ್ಕೊಳ್ಳಿ, ಕೆಂಪಾಗಲಿಕ್ಕೆ ಇದು ಮೆಹಂದಿ ಪೌಡ್ರನ್ನ ಯೂಸ್ ಮಾಡಬೇಕು ಸ್ನೇಹಿತರೆ. ಕಪ್ಪಾಗಲಿಕ್ಕೆ ಇಂಡಿಕಾ ಪೌಡ್ರನ್ನ ಯೂಸ್ ಕೊ ಯೂಸ್ ಮಾಡಬೇಕು ಸ್ನೇಹಿತರೆ. ಮೊದಲಿಗೆ ನಾವು ಕೆಂಪಾಗಲಿಕ್ಕೆ ಯಾವ ರೀತಿ ತಯಾರು ಮಾಡ್ಕೋಬೇಕು ಅಂತ ನೋಡೋಣ ಸ್ನೇಹಿತರೆ. ಮೆಹಂದಿ ಪೌಡರ್ ಇದೆಯಲ್ಲ ಸ್ನೇಹಿತರೆ, ಹಾಗೆ ಇಂಡಿಕಾ ಪೌಡ್ರಿನ ನಂತರ ಹೇಳ್ತೀನಿ ಸ್ನೇಹಿತರೆ. ಹಾಗೆ ನೋಡಿ, ಎರಡು ಸ್ಪೂನ್ ಮೆಹಂದಿ ಪೌಡ್ರ್ ತೊಗೊಂಡ್ಬಿಟ್ಟು ನಾವು ಏನು ರೆಡಿ ಮಾಡಿಟ್ಕೊಂಡಿರ್ತೀವಲ್ಲ ಅದನ್ನು ಇದಕ್ಕೆ ಆ್ಯಡ್ ಮಾಡಬೇಕು. ಮೆಹಂದಿ ಅದು ಮತ್ತು ಟೀ ಪುಡಿ ಇದನ್ನು ಇದಕ್ಕೆ ಆ್ಯಡ್ ಮಾಡಿಕೊಂಡು ಟೂ ಟೀ ಸ್ಪೂನಷ್ಟು ಆ್ಯಡ್ ಮಾಡ್ಕೋಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ನೇಹಿತರೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಆದ ನಂತರ ಒಂದು ದಿನ ರಾತ್ರಿ ಪೂರ್ತಿ ಸ್ಟೋರ್ ಮಾಡಿ ಇಡಬೇಕು ಸ್ನೇಹಿತರೆ. ಸಂಜೆ ಮಾಡಿದರೆ ರಾತ್ರಿ ಪೂರ್ತಿ ಸ್ಟೋರ್ ಮಾಡಿಟ್ಟು ಮಾರನೇ ದಿನ ತಲೆಗೆ ಹಚ್ಚಿದ್ರಿಂದ ತಲೆಗೆ ಈ ರೀತಿ ಎಲ್ಲ ಕಪ್ಪಾಗುತ್ತೆ ಸ್ನೇಹಿತರೆ. ಕಪ್ಪಾಗಿರೋದನ್ನು ನಾವು ಹಾಗೆ ಸ್ನೇಹಿತರೆ ತಲೆಗೆ ಯಾವ ರೀತಿ ಹಚ್ಕೋಬೇಕಂತ ಹೇಳ್ತೀನಿ ನಾನು ಮುಂದೆ ನೋಡಿ ಸ್ನೇಹಿತರೆ. ಇದನ್ನು ಈ ರೀತಿ ಮಿಕ್ಸ್ ಮಾಡಿಕೊಂಡು ಹಾಗೆ ಕಪ್ಪಾಗಲಿಕ್ಕೆ ಯಾವ ರೀತಿ ಇದು ಮಾಡಬೇಕು ಅಂದರೆ ಎರಡು ಟೀ ಸ್ಪೂನಷ್ಟು ಇಂಡಿಕಾ ಪೌಡ್ರು, ಸರಿಯಾಗಿ ಕೇಳಿಸ್ಕೊಳ್ಳಿ ಸ್ನೇಹಿತರೆ, ಇಂಡಿಕಾ ಪೌಡ್ರು ಟೂ ಸ್ಪೂನ್, ಎರಡು ಸ್ಪೂನ್ನಷ್ಟು ತಗೊಂಡ್ಬಿಟ್ಟು ಮತ್ತು ನಾವು ಏನು ಸೋಸ್ಕೊಂಡು ಇಟ್ಕೊಂಡಿರ್ತೀವಲ್ಲ ಮೆಂತ್ಯಕಾಳು ಟೀ ಪೌಡ್ರಿಂದ ಇದಕ್ಕೆ ಪೂರ್ತಿ ಆ್ಯಡ್ ಮಾಡಿಕೊಂಡು ಒಂದು ಟೀ ಲೋಟದಷ್ಟು ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಕಲಸ್ಬಿಟ್ಟು ಸ್ನೇಹಿತರೆ, ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಬ್ರಷ್ಷು ಹೇರ್ ಡ್ರೈ ಹಚ್ಕೊಳ್ಳೋ ಬ್ರಷ್ ಇರುತ್ತಲ್ಲ, ಅದರಿಂದ ನಾವು ತಲೆಗೆ ನಿಧಾನವಾಗಿ ಲೇಪನೆ ಬುಡದಿಂದ ಲೇಪನ ಮಾಡಬೇಕು ಸ್ನೇಹಿತರೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ ನಂತರ ಒಂದು ಬ್ರಷ್ ಬರುತ್ತೆ ಸ್ನೇಹಿತರೆ, ಆ ಬ್ರಷ್ನಿಂದ ಇದನ್ನು ಚೆನ್ನಾಗಿ, ಇಲ್ಲ ಹಳೇದು ಒಂದು ಹಲ್ಲುಜ್ಜೋ ಬ್ರಷ್ ಇರುತ್ತಲ್ಲ, ಅದನ್ನು ತೊಳ್ಕೊಂಬಿಟ್ಟು ಅದರಿಂದನೂ ನಾವು ಹಚ್ಕೋಬೋದು ಸ್ನೇಹಿತರೆ. ಬುಡದಿಂದ ನೀಟಾಗಿ ಹಚ್ಕೊಂಡು ತಣ್ಣೀರಿನಲ್ಲಿ ಸ್ನಾನ ಮಾಡಬೇಕು, ಬಿಸಿನೀರಲ್ಲಿ ಮಾಡಬಾರ್ದು ಸ್ನೇಹಿತರೆ. ಇದಕ್ಕೆ ಶಾಂಪೂ ಸೋಪು ಯಾವುದು ಯೂಸ್ ಮಾಡಬಾರ್ದು. ಹಾಗೆ ತಣ್ಣೀರಿನಲ್ಲಿ ಸ್ನಾನ ಮಾಡಿ ನಂತರ ಒನ್ ಅವರ್ ಬಿಟ್ಟು ಸ್ನೇಹಿತರೆ, ಮಾ ಇಲ್ಲ ಮಾರನೇ ದಿನ ಇದಕ್ಕೆ ತಲೆಗೆ ನಾವು ಎಣ್ಣೆಯನ್ನು ಹಚ್ಚಿ ಈ ರೀತಿಯಾಗಿ ಪಳಪಳ ಅಂತ ಹೊಳೆಯುತ್ತೆ ಸ್ನೇಹಿತರೆ. ತಲೆಗೆ ಕೊಬ್ಬರಿ ಎಣ್ಣೆ ಹಚ್ಚಿ ಈ ರೀತಿ ಮಸಾಜ್ ಮಾಡಿ ಮಸಾಜ್ ಮಾಡಿ ಒನ್ ಅವರ್ ಬಿಟ್ಟು ನಾವು ತಲೆಗೆ ಶಾಂಪೂ ಅಥವಾ ಸೋಪನ್ನು ಹಚ್ಚಿ ಸ್ನಾನ ಮಾಡುವುದರಿಂದ ಸ್ನೇಹಿತರೆ, ನಮ್ಮ ಕೂದಲು ಹೇಗೆ ಸ್ವಚ್ಛವಾಗೂ ಮತ್ತು ಡ್ಯಾಂಡ್ರಫ್ ಇಲ್ಲದಾಗಿರುತ್ತೆ ಅನ್ನೋದನ್ನು ನೋಡಿ ಸ್ನೇಹಿತರೆ. ಈ ರೀತಿಯಾಗಿ ಪಳಪಳ ಅಂತ ಹೊಡೆಯೋಂಗೆ ಆಗುತ್ತೆ ಸ್ನೇಹಿತರೆ. ಪ್ರತಿದಿನ ಆಗದೇ ಇದ್ರೂ ಸ್ನೇಹಿತರೆ, ವಾರಕ್ಕೆ ಒಮ್ಮೆ ಆದರೂ ಇದನ್ನು ಯೂಸ್ ಮಾಡಿ. ಈ ರೆಡಿಮಿನ ತುಂಬ ಮನೆಯಲ್ಲಿ ಯೂಸ್ ಮಾಡುವಂಥದ್ದು, ಈಸಿಯಾಗಿಯೇ ತಯಾರು ಮಾಡ್ಕೋಬೋದು. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ ಸ್ನೇಹಿತರೆ. ಇದನ್ನು ಪ್ರತಿದಿನ ಆಗದಿದ್ದರೆ ವಾರಕ್ಕೆ ಒಂದು ಸಲ ಯೂಸ್ ಮಾಡಿ. ಒಂದು ಮೆಂತ್ಯ ಮೆಹಂದಿ ಪೌಡ್ರು, ಇನ್ನೊಂದು ಇಂಡಿಕಾ ಪೌಡ್ರು. ಕೂದಲು ಕೆಂಪಾಗಲಿಕ್ಕೆ ಮೆಹಂದಿ ಪೌಡ್ರು, ಕೂದಲು ಕಪ್ಪಾಗಲಿಕ್ಕೆ ಇಂಡಿಕಾ ಪೌಡ್ರನ್ನ ಯೂಸ್ ಮಾಡಬೇಕು ಸ್ನೇಹಿತರೆ. ಸ್ನೇಹಿತರೆ, ಮಾಹಿತಿ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much. ನಮಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ, ಹೊಸಬರನ್ನು ಪ್ರೋತ್ಸಾಹಿಸಿ. Thank you, ಧನ್ಯವಾದಗಳು. ವಿಡಿಯೋ ನೋಡಿದವರು ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you so much.